ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ ಕಣಕ್ಕಿಳಿಯೋದು ಕನ್ಫರ್ಮ್ ಆಗಿದೆ. ಅಧಿಕೃತವಾಗಿ ಪಟ್ಟಿಯಲ್ಲಿ ಹೆಸರು ಕೂಡ ಘೋಷಣೆ ಆಗುತ್ತೆ. ಯಾಕೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸುವ ಹಿಂದಿನ ತಂತ್ರ ಏನು? ಅದರಲ್ಲೂ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸ್ತಾ ಇರೋದು ಯಾಕೆ? ಕುಮಾರಸ್ವಾಮಿ ಅವರು ಬಹಳ ಇಂಟ್ರೆಸ್ಟ್ ತೆಗೆದುಕೊಂಡು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕನ್ವಿನ್ಸ್ ಮಾಡಿ ಒಪ್ಪಿಸಿ ಕಣಕ್ಕಿಳಿಸ್ತಾ ಇದ್ದಾರೆ. ಇದ್ರ ಹಿಂದೆ ಬಹಳ ದೊಡ್ಡ ತಂತ್ರಗಾರಿಕೆ ಇದೆ, ಮಹಾತಂತ್ರ ಇದೆ. ಗೌಡ್ರ ಈ ತಂತ್ರ ಡಿ ಕೆ ಬ್ರದರ್ಸ್ನ ಅತಂತ್ರ ಮಾಡುತ್ತಾ? ಇನ್ ಫ್ಯಾಕ್ಟ್ ಡಾಕ್ಟರ್ ಮಂಜುನಾಥ್ ಅವರ ಪ್ಲಸ್ ಪಾಯಿಂಟ್ ಏನು? ಯಾವ ಕಾರಣಕ್ಕಾಗಿ ಇದು ಮದಗಜಗಳ ಯುದ್ಧ ಆಗುತ್ತೆ? ಅಷ್ಟೇ ಅಲ್ಲ, ನಿಮಗೆ ಅಂಕಿ ಅಂಶವನ್ನು ಕೊಡ್ತೀನಿ. ಕಳೆದ ಮೂರು ಚುನಾವಣೆಗಳಲ್ಲಿ ಏನಾಗಿತ್ತು, ಈ ಚುನಾವಣೆಯಲ್ಲಿ ಏನಾಗುತ್ತೆ, ಈ ಅಂಕಿ ಅಂಶಗಳ ಸಹಿತ ನಿಮಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾವ ರೀತಿ ಎಲೆಕ್ಷನ್ ನಡೆಯುತ್ತೆ, ಅಲ್ಲಿ ಎಲೆಕ್ಷನ್ ನಡೆಯೋದೇ ಬೇರೆ ಥರ. ನೀವು ಬರ್ದಿಟ್ಕೊಳ್ಳಿ, ಇಪ್ಪತ್ತೇಳು ಲೋಕಸಭಾ ಕ್ಷೇತ್ರಗಳದ್ದು ಒಂದು ರೀತಿ ಎಲೆಕ್ಷನ್ ಆದರೆ ಬೆಂಗಳೂರು ಗ್ರಾಮಾಂತರದಲ್ಲೇ ವಿಭಿನ್ನ ರೀತಿಯಲ್ಲಿ ಎಲೆಕ್ಷನ್ ಆಗುತ್ತೆ. ಅದು ಯಾವ ರೀತಿ ಆಗುತ್ತೆ ಅವೆಲ್ಲವನ್ನು ಕೂಡ ಹೇಳ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ನೋಡಿ, ದೇವೇಗೌಡರು ಬಹುಶಃ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಬೆಂಗಳೂರು ಗ್ರಾಮಾಂತರದಿಂದ ಕಣಕ್ಕಿಳಿಸಬೇಕಿದ್ರೆ ಸುಮ್ಮನೆ ಇಳಿಸಿಲ್ಲ, ಬಹಳ ಯೋಚನೆ ಮಾಡಿದ್ದಾರೆ. ಇದರ ಹಿಂದೆ ಬಹಳ ದೊಡ್ಡ ತಂತ್ರಗಾರಿಕೆ ಇದೆ. ನೋಡಿ, ಡಿ ಕೆ ಬ್ರದರ್ಸ್ ಅಂದ ಕೂಡಲೇ ನಿಮ್ಮ ಮುಂದೆ ಬರುವಂಥ ಚಿತ್ರಣ ಏನು, ಅದನ್ನು ನೆನ್ಪು ಮಾಡ್ಕೊಳ್ಳಿ. ಅದು ನೆನ್ಪು ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾಕೆ ಡಾಕ್ಟರ್ ಮಂಜುನಾಥ್ ಅವ್ರನ್ನೇ ಕಣಕ್ಕಿಳಿಸ್ತಾ ಇದ್ದಾರೆ ಅಂತ ಹೇಳಿ. ನೋಡಿ, ಯಾರನ್ನ ಬೇಕಾದರೂ ಇಳಿಸ್ಬೋದಿತ್ತು ಅಲ್ಲಿ. ಅಲ್ಲಿ ಕುಮಾರಸ್ವಾಮಿಯವರು ಕೂಡ ಸ್ಪರ್ಧೆ ಮಾಡಿ ಗೆದ್ದು ದೆಹಲಿಗೆ ಹೋಗಿದ್ರು ಅದೇ ಕ್ಷೇತ್ರದಿಂದ. ದೇವೇಗೌಡರು ಕೂಡ ಸ್ಪರ್ಧೆ ಮಾಡಿದ್ರು. ದೇವೇಗೌಡರಿಗೆ ಗೆದ್ದು ಗೊತ್ತಿದೆ, ಅಲ್ಲಿ ಸೋತು ಗೊತ್ತಿದೆ. ಎರಡು ಸಾವಿರದ ನಾಲ್ಕರಲ್ಲಿ ತೇಜಸ್ವಿನಿ ಗೌಡ, ತೇಜಸ್ವಿನಿ ರಮೇಶ್, ಆಗ ಉದಯ ಟಿ ವಿ ಆ್ಯಂಕರ್ ಇದ್ರಲ್ಲ, ಅವರ ಎದುರು ದೇವೇಗೌಡರು ಸೋತಿದ್ದು ಇದೇ ಕ್ಷೇತ್ರದಲ್ಲೇ. ಎರಡು ಸಾವಿರದ ಒಂಬತ್ತರಲ್ಲಿ ಅದೇ ತೇಜಸ್ವಿನಿ ಗೌಡ್ರನ್ನ ಕುಮಾರಸ್ವಾಮಿಯವರು ಸೋಲಿಸಿದ್ರು ಇದೇ ಕ್ಷೇತ್ರದಲ್ಲಿ. ನೋಡಿ, ಇತಿಹಾಸವನ್ನು ನೋಡ್ತಾ ಬಂದರೆ ಆ ಕ್ಷೇತ್ರದ ರಾಜಕೀಯ ಚಿತ್ರಣ ನಿಮ್ಮ ಮುಂದೆ ಬಂದೇ ಬಿಡುತ್ತೆ. ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸ್ತಾ ಇರೋದು ಬಹಳ ದೊಡ್ಡ ದಾಳ ಇದು. ನಾ ಹೇಳ್ದೆ ನಿಮಗೆ, ನೋಡಿ, ಡಿ ಕೆ ಬ್ರದರ್ಸ್ ಅಂತ ಕೂಡಲೇ ಮೊದಲು ಬರುವ ಚಿತ್ರಣ ಇದು. ಕಾಂಗ್ರೆಸ್ ಅವರು ಕೂಡ ಹೇಳ್ತಾರೆ, ಅವರ ಆಟಿಟ್ಯೂಡ್ ಇದೆಯಲ್ಲ, ಸಿ ಅವರ ಆ ಆಟಿಟ್ಯೂಡ್, ಆ ಬಾಡಿ ಲ್ಯಾಂಗ್ವೇಜ್, ಸಿ ಆ ಬಾಡಿ ಲ್ಯಾಂಗ್ವೇಜ್, ಅವರ ವರ್ತನೆ, ಆ ಮಾತಿನ ಶೈಲಿ, ಅಲ್ಲೊಂದು ಒರಟುತನ ಇದೆ ಆ ಬ್ರದರ್ಸಲ್ಲಿ. ನೀವು ನೋಡಿ, ಡಿ ಕೆ ಶಿವಕುಮಾರ್ ಹಾಗೂ ಡಿ ಕೆ ಸುರೇಶ್ ಅವರಲ್ಲಿ ಆ ಬಾಡಿ ಲ್ಯಾಂಗ್ವೇಜಲ್ಲಿ, ಆ ಮಾತಲ್ಲಿ, ಆ ಲುಕ್ಕಲ್ಲೇ ಒಂದು ಒರಟುತನ ಇದೆ. ಸಿ ಅದನ್ನು ಬಹುತೇಕರು ಇಷ್ಟಪಡಲ್ಲ, ಆದರೆ ಅನಿವಾರ್ಯವಾಗಿ ಒಪ್ಕೋತಾರೆ. ಯಾಕಂದರೆ they are emerged leaders, ಗೊತ್ತಾಯ್ತಾ? ಒಪ್ಕೊಳ್ತಾರೆ, ಅನಿವಾರ್ಯವಾಗಿ ಒಪ್ಕೋತಾರೆ ಅಷ್ಟೇ.
ಆದರೆ ನೀವು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಒಂದ್ಸತಿ ಕಣ್ಮುಂದೆ ತಗೊಳ್ಳಿ, ಯಾಕೆ ಅವ್ರನ್ನೇ ಕಣಕ್ಕಿಳಿಸ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. See, he is not basically politician. ಅವರು ಬೇಸಿಕಲಿ ಪೊಲಿಟಿಷಿಯನ್ ಅಲ್ಲ, ಜಯದೇವ ಆಸ್ಪತ್ರೆಯಲ್ಲಿ ಡೈರೆಕ್ಟರ್ ಆಗಿದ್ದಂಥವ್ರು. ಜಯದೇವ ಆಸ್ಪತ್ರೆಗೆ ಒಂದು ಹೊಸ ಚಿತ್ರಣವನ್ನೇ ಕೊಟ್ಟವರು ಡಾಕ್ಟರ್ ಮಂಜುನಾಥ್ ಅವರು. ಸಿ, ಅವ್ರ ಬಗ್ಗೆ ನೀವು ಅಕ್ರಾಸ್ the party ಕೇಳಿ, ಅವ್ರನ್ನ ಗುಣವಂತ ಅಂತಾರೆ, ಹೃದಯವಂತ ಅಂತಾರೆ, ಸೌಮ್ಯ ಸ್ವಭಾವ ಅಂತಾರೆ. ಸಿ, ಇದು ನೀವು ಕಾಂಗ್ರೆಸ್ ಅವ್ರಿಗೆ ಕೇಳಿ, ಕಾಂಗ್ರೆಸ್ ಅವರೇ ಹೇಳ್ತಾರೆ ಇದನ್ನ. ಇದು ಸ್ಟ್ರಾಟಜಿಯ ಭಾಗವಾಗಿ ಅವ್ರನ್ನ ಇಳಿಸ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ನಿಮಗೆ ಕೊಡ್ತಾ ಇರುವಂಥ ಸಾಕ್ಷಿಗಳು. ನೀವು ಕೂಡ ಒಪ್ತೀರಿ ಇದನ್ನ. ಡಾಕ್ಟರ್ ಮಂಜುನಾಥ್ ಅವರಲ್ಲದೆ ಬೇರೆ ಯಾರೇ ಕಣಕ್ಕಿಳಿದ್ರು ಕೂಡ ಆಗ ಈ ಒಂದು ಇಮೇಜ್ ಬರೋದಿಲ್ಲ ಅಲ್ಲಿ. ನಿಮಗೆ ಕಣ್ಮುಂದೆ ಬರ್ಬೋದು ಈ ಡಾಕ್ಟರ್ ಅಶ್ವಥ್ ನಾರಾಯಣ್, ಯಾರು ಡಿ ಸಿ ಎಂ, ಯಾರಪ್ಪ ಗಂಡು ಅಂಥೇಳಿ ಆವಾಜ್ ಹಾಕಿದ್ರಲ್ಲ, ಸಿ ಅವ್ರು ಆ ರೀತಿ ಆವಾಜ್ ಹಾಕಿದ್ದು ತಪ್ಪು. ಅದಕ್ಕೆ ಪ್ರತಿಯಾಗಿ ಡಿ ಕೆ ಸುರೇಶ್ ಅವ್ರು ಹೊಡೆಯೋ ರೀತಿಯೇ ನುಗ್ಗಿದ್ರಲ್ಲ, ಇಬ್ರು ಪರಸ್ಪರ ಕೈ ಕೈ ಮಿಲಾಯಿಸೋ ಥರ ಹೋದ್ರಲ್ಲ, ಅದು ಆ ಚಿತ್ರಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದು ಟಿಪಿಕಲ್ ಪೊಲಿಟಿಷಿಯನ್ಸ್ ಹಂಗಿರ್ತಾರೆ. ಡಾಕ್ಟರ್ ಮಂಜುನಾಥ್ ಅವ್ರ ಹತ್ರ ಅದನ್ನ ನೀವು ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯನಾ ಆ ರೀತಿಯ ವರ್ತನೆಯನ್ನ? See, he is not typical politician. ಅವ್ರು ನೋಡಿದ್ರೆ ಯಾರಿಗಾದ್ರೂ ಒಂದು ಗೌರವ ಬರುತ್ತೆ. ಸಿ, ಅವ್ರು ರಾಜಕೀಯಕ್ಕೆ ಬರ್ತಾ ಇರೋದೇ ಬಹಳ ಆಶ್ಚರ್ಯ. ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ರು. ಕುಮಾರಸ್ವಾಮಿ ಅವರ ಸಹೋದರಿಯ ಗಂಡ ಡಾಕ್ಟರ್ ಮಂಜುನಾಥ್ ಅವರು, ಕುಮಾರಸ್ವಾಮಿ ಅವರ ಸಹೋದರಿ ಕಣ್ಣೀರು ಹಾಕೊಂಡು ಹೇಳಿದ್ರಂತೆ, ಬೇಡ ನಮಗೆ ರಾಜಕೀಯ ಸಾವಾಸನೆ ಬೇಡ ಅಂತ ಹೇಳಿ. ಯಾಕಂದರೆ ಅವ್ರು ನೋಡ್ಬಿಟ್ಟಿದ್ದಾರೆ ಇಂಥದ್ದೆಲ್ಲ. ಮತ್ತೆ ನಿಮ್ಗೆ ಹೇಳ್ತೀನಿ, ಬೆಂಗಳೂರು ಗ್ರಾಮಾಂತರದಲ್ಲಿ, ಅದರಲ್ಲೂ ಕನಕಪುರದಲ್ಲಿ ಹೋಗಿ ಕ್ಯಾಂಪೇನ್ ಮಾಡೋದು, ಅಲ್ಲಿ ರಾಜಕೀಯ ಮಾಡೋದು ಸುಲಭ ಇಲ್ಲ. ನಾನು ಬೇಕಾದರೆ ಇದನ್ನು ಸಾಕ್ಷಿ ಸಹಿತ ಹೇಳ್ತೀನಿ, ಸುಮ್ಮನೆ ಹೇಳೋದಿಲ್ಲ. ನೋಡಿ, ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಯಿಂದ ಮುನ್ರಾಜುಗೌಡರು ಕ್ಯಾಂಡಿಡೇಟ್ ಆಗಿದ್ದರು ಬೆಂಗಳೂರು ಗ್ರಾಮಾಂತರಕ್ಕೆ. ಅವ್ರು ಕ್ಯಾಂಪೇನ್ ಮಾಡೋಕ್ಕೆ ಹೋದರೆ ಕಲ್ ತಗೊಂಡು ಹೊಡೆದಿದ್ರು. ಅವ್ರ ಕಾರ್ಯಕರ್ತರಿಗೆ ಕನಕಪುರ ಕಾಲಿಡಕ್ಕೆ ಬಿಟ್ಟಿರಲಿಲ್ಲ. ಇವೆಲ್ಲ ನಡೆದಂಥ ದೃಷ್ಟಾಂತ ಇದು. ನೀವು ಈಗ ಬೇಕಾದ್ರೂ ಮುನ್ರಾಜ್ ಅವ್ರಿಗೆ ಫೋನ್ ಮಾಡಿ ಕೇಳಿ, ಮುನ್ರಾಜುಗೌಡರಿಗೆ, ಈಗ ಎಮ್ ಎಲ್ ಸಿ ಆಗಿದ್ದಾರೆ ಬಿ ಜೆ ಪಿಯಿಂದ. ಸಿ, ಆ ರೀತಿಯ ರಾಜಕೀಯ ಅಲ್ಲಿರೋದು. ಹಿಂಗೆ ಕಲ್ ತಗೊಂಡು ಹೊಡಿಬೇಕಾದ್ರೆ ಯಾರು ಹೋಗಿ ಪ್ರಚಾರ ಮಾಡ್ಲಿಕ್ಕೆ ಸಾಧ್ಯ? ಅಂಥ ರಾಜಕಾರಣ ಇದೆ ಅಲ್ಲಿ. It's a fact, ಆಯಿತಾ? ನಾವೆಲ್ಲ ಇದು ರಿಪೋರ್ಟ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ. ನೋಡಿ, ಹೀಗಿರುವಾಗ ಅಂತಹ ರಾಜಕಾರಣದಿಂದ ಬೇಸತ್ತ ಕೆಲವರಾದರೂ ಇರ್ತಾರೆ. ಆ ದೃಷ್ಟಿಯಿಂದ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೌಡ್ರು ಒಂದು ತಂತ್ರಗಾರಿಕೆಯ ಭಾಗವಾಗಿ ಫೀಲ್ಡ್ ಮಾಡಿದ್ದಾರೆ. ನೋಡಿ, ಬಹುತೇಕರು ನಾ ಹೇಳ್ದೆ ಇಷ್ಟಪಡೋದಿಲ್ಲ ಆ ಬಾಡಿ ಲ್ಯಾಂಗ್ವೇಜ್ನ ಅಂತ. ಆದರೂ ಏನು ಕಾನ್ಫಿಡೆನ್ಸ್ ಅವರಿಗೆ, ಗೆದ್ದೇ ಗೆಲ್ತೀವಿ ಅಂತ ಕಾನ್ಫಿಡೆನ್ಸ್ ಅವರಿಗೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡ್ರು ಕೂಡ ಎಲ್ಲ ಇಪ್ಪತ್ತೇಳು ಕ್ಷೇತ್ರ ಸೋತರು. ಕಾಂಗ್ರೆಸ್ ಗೆದ್ದದ್ದು ಒಂದೇ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ, ಜೆ ಡಿ ಎಸ್ ಗೆದ್ದದ್ದು ಒಂದೇ ಕ್ಷೇತ್ರ ಹಾಸನ.
ಮತ್ತು ಉಳಿದಿದ್ದು ಇಪ್ಪತ್ತಾರು ಸೋತಿದ್ರಲ್ಲ. ಅಂಥ ವಿರೋಧದ ಅಲೆಯ ನಡುವೆಯೂ ಗೆದ್ದದ್ದು ಇದೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ, ಇದೇ ಡಿ ಕೆ ಸುರೇಶ್. ಅದು ಡಿ ಕೆ ಬ್ರದರ್ ಸ್ಟ್ರೆಂತ್, ಅದು ಅವರ ಶಕ್ತಿ. ಅದು ಅವ್ರೇನು ಮಾಡ್ತಾರೆ, ಜಾತಿವಾರು ಲೆಕ್ಕ ಹಾಕತ್ತಾರೆ. ಒಕ್ಕಲಿಗರ ಸಂಖ್ಯೆ ನಮಗೆ ಎಷ್ಟು ಓಟ್ ಬರುತ್ತೆ, ಮುಸಲ್ಮಾನರು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ರಾಮನಗರದಲ್ಲಿದ್ದಾರೆ, ಚನ್ನಪಟ್ಟಣದಲ್ಲಿದ್ದಾರೆ, ಕನಕಪುರದಲ್ಲಿದ್ದಾರೆ. ಸಿ ಆ ಮುಸಲ್ಮಾನ್ ಮತಗಳನ್ನ ಸೆಳೆಯೋದ್ರ ಬಗ್ಗೆ ಅವ್ರು ಲೆಕ್ಕಾಚಾರ ಹಾಕತ್ತಾರೆ. ಸೊ ಆ ಕೌಂಟ್ ಇಟ್ಕೊಂಡು ಅವರು ಜಾತಿ ಲೆಕ್ಕಾಚಾರದಲ್ಲಿ ನಾವು ಇಷ್ಟು ಮಾರ್ಜಿನಲ್ಲಿ ಗೆಲ್ಬೋದು ಅನ್ನೋ ಲೆಕ್ಕಾಚಾರ ಹಾಕೊಂಡೇ ಅವರು ಕಣಕ್ಕಿಳಿಯೋದು. ಈ ಬಾರಿಯೂ ಅದೇ ಕೌಂಟನ್ನೇ ಅವ್ರು ಇಟ್ಕೊಂಡಿದ್ದಾರೆ. ಇದು ಡಿ ಕೆ ಬ್ರದರ್ ಸ್ಟ್ರಾಟಜಿ. ಆದರೆ ನೀವು ಇತಿಹಾಸವನ್ನು ನೋಡ್ತಾ ಬನ್ನಿ. ನಾ ಹೇಳಿದೆ ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು ಮೂರು ಚುನಾವಣೆಯ ಅಂಕಿಅಂಶ ನಾನು ನಿಮಗೆ ಕೊಡ್ತೀನಿ. ಎರಡು ಸಾವಿರದ ಒಂಬತ್ತರಲ್ಲಿ ಜೆ ಡಿ ಎಸ್ ಇಂದ ಕುಮಾರಸ್ವಾಮಿ ಅವ್ರ ಕ್ಯಾಂಡಿಡೇಟು, ಬಿ ಜೆ ಪಿಯಿಂದ ಸಿ ಪಿ ಯೋಗೇಶ್ವರ್ ಕ್ಯಾಂಡಿಡೇಟು, ಎರಡು ಸಾವಿರ ಕಾಂಗ್ರೆಸ್ಸಿಂದ ತೇಜಸ್ವಿನಿ ಗೌಡ ಅವ್ರ ಕ್ಯಾಂಡಿಡೇಟು. ಕುಮಾರಸ್ವಾಮಿ ಅವರೊಬ್ಬರೇ ಇಪ್ಪತ್ತಾರು ಪರ್ಸೆಂಟ್ ಓಟ್ ತಗೊಂಡಿದ್ರು. ನಾಲ್ಕು ಲಕ್ಷದ ತೊಂಬತ್ಮೂರು ಸಾವಿರ ಮತಗಳನ್ನ ಕುಮಾರಸ್ವಾಮಿ ತೆಗೆದುಕೊಂಡಿದ್ರು. C P Yogeshwar B J P candidate ಆಗಿ ಮೂರು ಲಕ್ಷದ ಅರವತ್ತ್ಮೂರು ಸಾವಿರ ಓಟ್ ತಗೊಂಡಿದ್ರು. ತೇಜಸ್ವಿನಿ ಗೌಡ ಅವಾಗ ಹಾಲಿ ಎಂ ಪಿ ಅವರಲ್ಲಿ ಸಿಟ್ಟಿಂಗ್ ಎಂ ಪಿ ಆಗಿದ್ದು ಕಾಂಗ್ರೆಸ್ಸಿಂದ ಟಿಕೆಟ್ ತಗೊಂಡವರು ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ಓಟ್ ತಗೊಂಡಿದ್ರು. ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ಲೀಡಲ್ಲಿ ಕುಮಾರಸ್ವಾಮಿ ಗೆದ್ದಿದ್ರು ಅನ್ನುವಂಥದ್ದು. ಇದು ಎರಡು ಸಾವಿರದ ಒಂಬತ್ತರ ಲೆಕ್ಕಾಚಾರ. ಅದಾದಮೇಲೆ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ, ನರೇಂದ್ರ ಮೋದಿ ಅವರ ಮೊದಲ ಲೋಕಸಭಾ ಚುನಾವಣೆ. ಆಗ ನೋಡಿ ಕಾಂಗ್ರೆಸ್ ಇಪ್ಪತ್ತೊಂಬತ್ತು ಪರ್ಸೆಂಟ್ ಓಟು, ಡಿ ಕೆ ಸುರೇಶ್ ಅವ್ರ ಕ್ಯಾಂಡಿಡೇಟು ಆರು ಲಕ್ಷದ ಐವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತ್ಮೂರು ಓಟ್ ತಗೊಂಡ್ರು ಅವರು. ನಾ ಹೇಳಿದ್ನಲ್ಲ ಮುನ್ರಾಜಗೌಡರು ಅವ್ರು ಹತ್ತೊಂಬತ್ತು ಪರ್ಸೆಂಟ್ ಓಟ್ ತಗೊಂಡ್ರು, ನಾಲ್ಕು ಲಕ್ಷದ ಇಪ್ಪತ್ತೊಂದು ಸಾವಿರದ ಇನ್ನೂರ ನಲವತ್ತ್ಮೂರು ಓಟನ್ನು ಮುನ್ರಾಜಗೌಡರು ತಗೊಂಡ್ರು. ಹಂಗೆ ನೋಡಿದ್ರು ಕೂಡ ನಿಮಗೆ ಸುಮಾರು ಎರಡು ಲಕ್ಷದ ಮೇಲೆ ಲೀಡು ಡಿ ಕೆ ಸುರೇಶ್ ಅವ್ರದ್ದು. ಸೊ ಹಿಂಗೆ ಎಲೆಕ್ಷನ್ ಆಗ್ತಾ ಇದ್ದಿದ್ದಲ್ಲಿ ಇನ್ನು ಎರಡು ಸಾವಿರದ ಹತ್ತೊಂಬತ್ತು ಕಳೆದ ಬಾರಿಯ ಚುನಾವಣೆ ಜೆ ಡಿ ಎಸ್ಸು ಹಾಗೂ ಕಾಂಗ್ರೆಸ್ ಮೈತ್ರಿ ಜೊತೆ ಹೋಗಿದ್ದು. ಕಾಂಗ್ರೆಸ್ ಐವತ್ನಾಲ್ಕು ಪರ್ಸೆಂಟ್ ಓಟ್ ತಗಂತು ಡಿ ಕೆ ಸುರೇಶ್ ಅವರು, ಎಂಟು ಲಕ್ಷದ ಎಪ್ಪತ್ತೆಂಟು ಸಾವಿರದ ಇನ್ನೂರ ಐವತ್ತೆಂಟು ಓಟ್ಗಳನ್ನ ಅವ್ರು ತಗೊಂಡ್ರು. ಬಿ ಜೆ ಪಿಯಿಂದ ಈ ಹಿಂದೆ ಎಮ್ ಎಲ್ ಸಿ ಆಗಿದ್ರಲ್ಲ ಅಶ್ವಥ್ ನಾರಾಯಣ ಗೌಡರು, ಅವ್ರ ಕ್ಯಾಂಡಿಡೇಟು, ಅವರು ಆರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತೆಂಟು ಓಟ್ ತಗೊಂಡ್ರು. ಅವರು ಸುಮಾರು ನಲವತ್ತೊಂದು ಪರ್ಸೆಂಟ್ ಓಟನ್ನು ತಗೊಂಡ್ರು ಅಂತ. ಆದರೆ ನೋಡಿ ಗೆಲುವಿನ ಅಂತರ ನೋಡಿ ನೀವು ಅಲ್ಲಿಗೆ, ಅಲ್ಲೂ ಎರಡು ಲಕ್ಷ ಹೆಚ್ಚು ಕಡಿಮೆ ಲೀಡು. ಸೊ ಹೀಗಿರುವಾಗ ಅಲ್ಲಿ ಅವ್ರದ್ದೇ ಆದ ಹೋಲ್ಡ್ ಇದೆ, ಅಷ್ಟು ಸುಲಭ ಅಲ್ಲ ಸೋಲ್ಸೋದು. ಹೀಗಿದೆ ಅಲ್ಲಿ ಲೆಕ್ಕಾಚಾರ. ಅದೇ ಕಾರಣಕ್ಕಾಗಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸಿದ್ದಾರೆ. ಅಲ್ಲಿ ನಿಮಗೆ ಒಂದಂತೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಈ ಎಲ್ಲ ಅಂಕಿಅಂಶದಲ್ಲಿ ಮೂರೂ ಚುನಾವಣೆ ನೋಡಿ ಬಿ ಜೆ ಪಿಗೆ ತನ್ನದೇ ಆದ ವೋಟ್ ಶೇರ್ ಇದ್ದೇ ಇದೆ. ಲಾಸ್ಟ್ ಟೈಮ್ ನಲವತ್ತೊಂದು ಪರ್ಸೆಂಟ್ ಓಟ್ ತಗೊಂಡಿದ್ದಾರೆ, ಅದಕ್ಕೂ ಮೊದಲು ಹತ್ತೊಂಬತ್ತು ಪರ್ಸೆಂಟ್ ಓಟ್ ತಗೊಂಡಿದ್ದಾರೆ. ಸಿ ಅಲ್ಲಿ ವೋಟ್ ಶೇರ್ ಇದ್ದೇ ಇದೆ ಬಿ ಜೆ ಪಿದು. ಆ ಶಕ್ತಿ ಖಂಡಿತವಾಗಿಯೂ ಗೆಲುವನ್ನು ತಂದು ಕೊಡಬಹುದು. ಹಾಗೆ ಗೆಲುವನ್ನು ತಂದು ಕೊಡುತ್ತೆ ಅನ್ನುವ ಲೆಕ್ಕಾಚಾರದ ಮೇಲೆ ಗೌಡ್ರು ತಂತ್ರದ ಭಾಗವಾಗಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸಿದ್ದಾರೆ. ಇದರಿಂದ ಸಹಜವಾಗಿ ಡಿ ಕೆ ಬ್ರದರ್ಸ್ ಒಂದು ದೊಡ್ಡ ಸವಾಲನ್ನ ಎದುರಿಸಬೇಕಾಗಿ ಬಂದಿದೆ. ಕುಮಾರಸ್ವಾಮಿ ಅವರು ಈ ಎಲೆಕ್ಷನ್ನ ಪರ್ಸನಲ್ ಆಗಿ ತಗೊಂಡು ಮಾಡ್ತಾರೆ, ಮತ್ತು ಯೋಗೇಶ್ವರ್ ಇದಾರಲ್ಲಿ. ಸಿ ಇವರೆಲ್ಲರೂ ಒಟ್ಟಾಗಿ ನಿಂತರೆ ಖಂಡಿತವಾಗಿಯೂ ದೊಡ್ಡ ಶಕ್ತಿ. ಹೀಗಾಗಿ ಮೇಲ್ನೋಟಕ್ಕೆ ಕಾಣುವ ಹಾಗೆ ಈ ಬಾರಿ ಒಂದು ಮದಗಜಗಳ ಯುದ್ಧ ಖಂಡಿತವಾಗಿ ನಡೆಯುತ್ತೆ ಡೆಫಿನೆಟ್ಲಿ. ನಾ ಹೇಳಿದ್ರಲ್ಲಿ ನಿಮಗೆ ಸ್ವಲ್ಪ ಡಾಕ್ಟರ್ ಮಂಜುನಾಥ್ ಅವ್ರದ್ದು B J P J D S ಕ್ಯಾಂಡಿಡೇಟ್ದು advantage ಕಾಣಿಸ್ಬೋದು ನಾ ಹೇಳಿದ್ರಲ್ಲಿ. ಆದರೆ ನಾ ಹೇಳಿದ್ನಲ್ಲ ಜಾತಿ ಲೆಕ್ಕಾಚಾರ, ಹಾಗೆ ಅವರಿಗೆ ಇರುವಂಥ ಹೋಲ್ಡ್, ಕನಕಪುರದಲ್ಲಿ ಏನೇ ಮಾಡಿ ಅವರಿಗೆ ಲೀಡ್ ಬರೋದು, ಯಾರು ಅದನ್ನು ತಪ್ಸೋಕ್ಕೆ ಸಾಧ್ಯ ಇಲ್ಲ. ಹೀಗಿರುವಾಗ ಡಿ ಕೆ ಬ್ರದರ್ಸ್ ಆ ಸ್ಟ್ರಾಟಜಿ, ಅವ್ರದ್ದೊಂದು ಮಾಸ್ಟರ್ ಸ್ಟ್ರೋಕ್ ಇದೆ. ಅವರು ಚುನಾವಣೆ ಹಿಂದಿನ ದಿನ ರಾತ್ರಿ ಯಾವ ರೀತಿ ಬೇಕಾದ್ರೂ ಎಲೆಕ್ಷನ್ನ ಬದಲಾವಣೆ ಮಾಡುವಂಥ ಶಕ್ತಿ ಇದೆ. ಸೊ ಆ ಶಕ್ತಿ ವರ್ಕ್ ಆಗುತ್ತಾ? ಡಿ ಕೆ ಬ್ರದರ್ಸ್ ತಂತ್ರಗಾರಿಕೆ ವರ್ಕ್ ಆಗುತ್ತಾ ಅಥವಾ ಗೌಡ್ರ ತಂತ್ರ ವರ್ಕ್ ಆಗುತ್ತಾ? ನಿಮ್ಮ ಪ್ರಕಾರ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದು ಯಾರು? ಡಿ ಕೆ ಸುರೇಶ್ ಅವರ, ಡಾಕ್ಟರ್ ಮಂಜುನಾಥ್ ಅವರ, B J P J D S Congress? Comment ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.